ಬರ್ಬಿಡಿ, ಅದು ನಿಮ್ಮ ಆರಾಧನೆ, ಇದು ನಮ್ಮ ಆರಾಧನೆ.
ಒಂದೇ ಕಡೆ ಬರಬೇಕು, ಒಂದೇ ಕಡೆ ಬರಬೇಕು ನಾವು, ಆ ತರ ನಮ್ದು.
ನೋಡಿ ಸರ್, ನೋಡಿ ಸರ್, ಹೋಗಿ ಬಂದವ್ರು ದೇವರ
ಒಂದೇ ಮಸೀದಿಗೆ ಬರ್ತೀರಾ?
ಅಲ್ಲ
ಆರಾಧನೆ ಬಗ್ಗೆ
ಒಂದೇ ಮಸೀದಿಗೆ ಬರ್ತೀರಾ?
ಅಲ್ಲ,
ಮಾತಾಡ್ತಾರೆ.
ಮೇಡಮ್, ಒಂದು ಅವಕಾಶ
ಯಾವುದು
ಒಂದೇ ಮಸೀದಿಗೆ ಬರ್ತೀರಾ?
ಕೊಡ್ತೀರಾ?
ಒಂದ್ ಸೆಕೆಂಡ್,
ಕೇಳಿ ಈಗ ಇಲ್ಲಿ ಬಹಳ ಇಂಪಾರ್ಟೆಂಟ್ ವಿಷಯ ಗೊತ್ತಾ?
ಒಂದೇ ಅಲ್ಲಾಗಿ ನಾವು ಪೂಜಿಸೋದು, ಒಂದೇ ಅಲ್ಲ.
ಒಂದೇ ಮಸೀದಿಗೆ ಬರ್ತೀರಾ ಇಬ್ರು?
ಬರ್ತೀವಿ
ಬರಲ್ಲ ಅವರು.
ಧರ್ಮಾಚರಣೆ ಅನ್ನೋದು ಧರ್ಮದ ಬ್ರದರ್ ಒಂದು ನಿಮಿಷ, ಧರ್ಮದ ಆಚರಣೆ ಅನ್ನೋದು ಧಾರ್ಮಿಕವಾಗಿದ್ರು ಕೂಡ ಕೆಲವು ಪುರೋಹಿತಶಾಹಿ ವರ್ಗಕ್ಕಿತ್ತು.
ಬರ್ತೀವಿ ಬರ್ತೀವಿ, ಮಾಡ್ತಾರೆ, ನಮಾಜ್ ಮಾಡ್ತಾರೆ.
ಆದರೆ ಇವಾಗ ಎಲ್ಲರಿಗೂ ಸಂವಿಧಾನದ ಬಂದ ಮೇಲೆ ಎಲ್ಲರೂ ದೇವಸ್ಥಾನವನ್ನು ಪ್ರವೇಶಿಸಬಹುದು, ಎಲ್ಲರೂ ಪೂಜೆ ಮಾಡಬಹುದು ಅಂತ ಹಕ್ಕನ್ನ ಈ ಅವಕಾಶ ಕೊಟ್ಟಿದೆ.
ಅದ್ರಾಗ ಚಾಮುಂಡಿ ಬೆಟ್ಟದಲ್ಲಿ ಪುರೋಹಿತಶಾಹಿ ಇಲ್ವಾ ಈಗ?
ಕೇಳಿ ಈಗ
ಅದೇ ಅದೇ ವೈದಿಕ ಆಚರಣೆ
Siddaramaiah ನವರು ಈಗ ನಿಂತ್ಕೊಂಡು
ಇಲ್ಲಿ ಕೇಳಿಸ್ಕೊಳ್ಳಿ,
ಇಲ್ವಾ ಅಂತ ಕೇಳ್ತೀನಿ.
ಪೂಜೆ ಮಾಡ್ತಾರ, ಗಂಟೆ ಹೊಡಿತಾರ?
ಒಂದ್ ಸೆಕೆಂಡ್, ಕೇಳೋಣ ಕೇಳೋಣ.
ಏನ್ ಹೇಳ್ತಾರೆ ಇವರು?
ಈಗ ಕೇಳಿ, ಧರ್ಮಾಚರಣೆ ಧಾರ್ಮಿಕವಲ್ಲ.
ಬರೀ ನಟರಾಜ್ ಗೌಡ್ರಲ್ಲ, ನಾವು ಇದ್ದೀವಿ ಮೇಡಮ್. ಬರೀ ಅವರೇ ಮಾತಾಡ್ತಾ ಇದ್ರು,
ಏ ಬ್ರದರ್ ಕೇಳಿಸ್ಕೊಳ್ರಿ, ಧರ್ಮದ
ನೋ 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 ನೋ.
ನೀವೇ ಮಾತಾಡ್ತಾ ಇದ್ದೀರಲ್ಲ ಸರ್ ಅಲ್ಲಿ.
ಆಚರಣೆ. ಏ ಬ್ರದರ್ ಮಾತಾಡಕ್ ಬಿಡ್ರಿ ಬ್ರದರ್.
ಓಕೆ ಓಕೆ ಓಕೆ,
Siddaramaiah ನವರು ಬರ್ತಾರೆ, ಜನವರ ಹಾಕೊಂಡು ಆರತಿ ತಟ್ಟೆ ತಗೊಂಡು ಗಂಟೆ ಹೊಡಿತಾರೆ.
ಧರ್ಮದ ಆಚರಣೆ ಏ ಅಣ್ಣ ಭಾಸ್ಕರ್ ಕೇಳ್ರಿ, ಅದು ಅದಕ್ಕೆ ಬೇರೆಯವ್ರು ಇದ್ದಾರೆ ಬಿಡ್ರಿ, ಅದಕ್ಕೆ ಬೇರೆಯವ್ರು ಇದ್ದಾರೆ, ಆ ಹಕ್ಕು ಬೇರೆಯವ್ರಿಗಿಲ್ಲ.
ತಡೀರಿ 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 ತಡೀರಿ. ಹಾ
ಸಿ, ಧರ್ಮದ ಆಚರಣೆ ಕೂಡ ನಡೀತದೆ.
ಹಾ,
ಇದು ದಸರಾದಲ್ಲಿ ಧಾರ್ಮಿಕ ಆಚರಣೆ ಕೂಡ ನಡೀತದೆ. ಈ ಸಾಂಸ್ಕೃತಿಕ ಆಚರಣೆ ಇದೆಯಲ್ಲ, ಇದರ ಉದ್ಘಾಟನೆಗೆ ಒಂದು ಕರ್ನಾಟಕದ ಒಂದು ಹೆಮ್ಮೆಯ ಒಂದು ಪುತ್ರಿಯನ್ನ, ಕವಯತ್ರಿಯನ್ನ ಇವತ್ತು ಕರೆದಿದ್ದಾರೆ.
ಇದು ದಸರಾ ಹಬ್ಬದ ಸಾಂಸ್ಕೃತಿಕ ಆಚರಣೆಗಳಿಗೆ ಮಾತ್ರ ಕರೀತಾರದ ಅವ್ರನ್ನ, ಓವರ್ ಆಲ್ ದಸರಾ ಉದ್ಘಾಟನೆಗಲ್ಲ.
ಇದರೊಳಗೆ ಯಾರಿಗೂ ಇಲ್ಲ, ಬಿಜೆಪಿಗೂ ಕೇಳಿ ಕೇಳಿ ಕೇಳ್ರಿ, ಕೇಳಿ ಕೇಳಿ, ಅವ್ರೇನು ಪುರೋಹಿತ ಮಾಡ್ತಾರಾ, ಅವ್ರೇನು ರಿಪ್ಲೇಸ್ ಮಾಡ್ತಾರಾ?
ಅಲ್ಲಲ್ಲ, ನೀವು ಕೇಳಿ ಇಲ್ಲಿ, ಕೇಳಿ ಸರ್ ಇಲ್ಲಿ.
ಕೇಳಿ ನೀವು ನೋಡ್ರಿ, ಅದು ದಸರಾ ಪುಷ್ಪಾರ್ಚನೆ ಮಾಡೋ ಮುಖಾಂತರ ಅವ್ರಿಗೇನು ಶ್ಲೋಕಗಳು ಬರ್ತದಾ?
ಏ ಇಲ್ಲ ಇಲ್ಲ, ಕೇಳಿ ಇಲ್ಲಿ.
ಅವ್ರಿಗೇನು ಅಲ್ಲಿ ಸಹಸ್ರನಾಮ ಹೇಳ್ತಾರಾ?
ಬರ್ದಲ್ಲ ಇದ್ದವ್ರನ್ನ ಯಾಕೆ ಕರೀತಾ ಇದ್ದೀರಂತಾನೆ ಪ್ರಶ್ನೆ. ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ.
ಏನು ಅದಕ್ಕೆಲ್ಲರೂ ಅಂಥವ್ರನ್ನೇ ಕರಿಬೇಕಂತಿದ್ಯಾ? ಅಂಥವ್ರನ್ನೇ ಕರಿಬೇಕಂತಿದ್ಯಾ ಅದು?
ನೀವು ಹೇಳಿದ್ದಕ್ಕೆ ನಾನು ಬರ್ತೀನಿ.
ಸುಮ್ಮನೆ ಏನ.
ಪುಷ್ಪಾರ್ಚನೆ ಹಿಂಗ್ ಮಾಡ್ತಾರೆ ಹೋಗ್ತಾರೆ ಅಷ್ಟೇ ಅನ್ನಕ್ಕೆ ದಸರಾ ಧಾರ್ಮಿಕ ಆಚರಣೆನೆ ಅಲ್ವಾ?
ಹೌದೌದು, ಪುಷ್ಪಾರ್ಚನೆ ಮಾಡಿ ಉದ್ಘಾಟನೆ ಮಾಡ್ತಾರೆ. ಅಲ್ಲ, ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಸಾಂಸ್ಕೃತಿಕ ಆಚರಣೆಯೂ ಉಂಟು, ಪಾರಂಪರಿಕ ಆಚರಣೆಯೂ ಉಂಟು.
ದಸರಾ ಧಾರ್ಮಿಕ ಆಚರಣೆ ಅಲ್ವಾ? ಹಾ, ನೀವು ಬರೀ ಸಂಜೆ ಹೊತ್ತು ಏನೇನೋ ಕಾರ್ಯಕ್ರಮಗಳು ಮಾಡ್ತಿರಲ್ಲ, ಅದಕ್ಕೆ ಕರೀರಿ ಸರ್ ಹಂಗಾದ್ರೆ.
ಈಗ ನೀವೆಲ್ಲ ನೋಡ್ರಿ, ಯಾರೋ ಮೂಲಭೂತವಾದಿಗಳು ಪಟ್ಟಭದ್ರ ಹಿತಾಸಕ್ತಿಗಳು ಹೇಳ್ತಾರೆ ಅಂತ ನಾವು ಅದನ್ನ ಕೇಳಕ್ ಸಾಧ್ಯ ಇಲ್ಲ.
ನೀವು ಹೇಳ್ತಾ ಇದ್ದೀರಲ್ಲ ಅದೇ ಮಾತು ನಾವು ಹೇಳೋದು.
ಹೌದಾ? ಈ ನಾಡು ಜಾತ್ಯತೀತ ನಾಡು.
ನೀವು ಹೇಳ್ತಾ ಇದ್ದೀರಲ್ಲ ಅದೇ ಮಾತು ನಾವು ಹೇಳೋದು.
ಇಲ್ಲಿ ಇಲ್ಲಿ ಎಲ್ಲರೂ ನೋಡಿ, ಇದು ಯಾವ ಒಂದು ಮನುಷ್ಯ ಭಾಸ್ಕರನ ಹಿಂದೂ ಮುಖಂಡರಿಗೂ ಏನು ಪ್ರಾಬ್ಲಮ್ ಇಲ್ಲ, ಬಿಜೆಪಿ ಎದುರಿಗೂ ಪ್ರಾಬ್ಲಮ್ ಇಲ್ಲ.
ನೀವು ಮೂಲಭೂತವಾದಿಗಳಾಗದೆ
ಯಾಕಂದ್ರೆ ಅವ್ರನ್ನ ಕರಿಬಹುದು, ಉದ್ಘಾಟನೆ ಮಾಡಿಸ್ಬೋದು ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಅವ್ರಿಗೆ ಎದುರಿಗೆ ಇರತಕ್ಕಂಥ ಪ್ರಾಬ್ಲಮ್ ಏನಂದ್ರೆ ಅವ್ರು ಭುವನೇಶ್ವರಿ ಗೌರವ ಕೊಟ್ಟಿಲ್ಲ ಅಂತ. ತಪ್ಪು, ನಿಮ್ಮ ಗ್ರಹಿಕೆ ತಪ್ಪು.
ಅದು ಒಂದೇ ಅಲ್ಲ, ಅದು ಒಂದೇ ಅಲ್ಲ, ಅದು ಒಂದೇ ಅಲ್ಲ.
ಇಲ್ಲ, ಅವ್ರು ಹೇಳ್ತಾರೆ ಮಾತು. ಹ್ಮ್
ಅವರಿಗಿರೋ ಮತ್ತೊಂದು ವಿಚಾರ ಏನು ಅಂದ್ರೆ, ಚಾಮುಂಡಿ ತಾಯಿ ಬರೀ ಹಿಂದೂಗಳ ದೇವರ, ಚಾಮುಂಡಿ ಬೆಟ್ಟ ಬರೀ ಹಿಂದೂಗಳಿಗೆ ಸೀಮಿತ ಆಗಿದ್ಯಾ?
ಹ್ಮ್ ಹ್ಮ್
ಯಾರು ಸರ್ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾರು ಸರ್?
ಹ್ಮ್ ನೋಡ್ರಿ, ಅದಲ್ಲ ಈಗ ಆ ಹೇಳಿಕೆ ನೋಡ್ರಿ, ಅದು ಅಲ್ಲಿ ಎಲ್ಲರೂ ಹೋಗ್ತಾರ್ರಿ, ಮುಸಲ್ಮಾನರು ಹೋಗ್ತಾರೆ.
ಯಾರು ಸರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದು? ಚಾಮುಂಡಿ ಬೆಟ್ಟ ಹಿಂದೂಗಳದಲ್ವಾ? ಎಲ್ಲರೂ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಅದಕ್ಕೆ
ಅದು ನೋಡಿ, ಇಡೀ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ಇದೆಯಲ್ಲ, ಕೇಳಿಸ್ಕೊಳ್ರಿ.
ನೀವು ಬಿಟ್ಟು ಬಿಟ್ರೆ ಹಾ ಗುತ್ತಿಗೆಗೆ ಎಲ್ರಿಗೂ ಬರ್ಕೊಟ್ಬಿಡ್ತೀರಾ ಅಂತ ಹಿಂದೂಗಳನ್ನ ಮಾಡ್ತಾ ಇದ್ದೀರಲ್ಲ ಒಂದೊಂದನ್ನೇ.
ಈಗ ನೋಡಿ, ಬಿಟ್ಬಿಟ್ರೆ ಏನು ಏನ್ ಮಾಡ್ಬಿಡ್ತೀರಿ? ಹಂಗೆಲ್ಲ ಆಗತ್ತೇನ್ರಿ? ನೋಡ್ರಿ, ಅವೆಲ್ಲ ಮುಜರಾಯಿ ಇಲಾಖೆಯಲ್ಲಿ ಇದೆ ಅದು, ಮುಜರಾಯಿ ಇಲಾಖೆಯಲ್ಲಿ ಇದೆ ಅದು. ದೇವಸ್ಥಾನಗಳನ್ನ ಮುಜರಾಯಿ ಇಲಾಖೆಗೆ ತಗೊಂಡಿದ್ದಾರೆ, ಅದನ್ನ ಆಚರಣೆಗಳು ಮಾಡ್ತಾರೆ.
ಹ್ಮ್ ಹ್ಮ್
ಧಾರ್ಮಿಕ ಆಚರಣೆಗಳಿಗೆ ಎಲ್ಲೂ ಧಕ್ಕೆ ಇಲ್ಲ.
ಮುಜರಾಯಿ ಇಲಾಖೆಗೆ ತಗೊಂಡಿಲ್ಲ, ಕಿತ್ಕೊಂಡಿದ್ದಾರೆ.
ಪ್ರವಾಸಿಗರು
ನೀವೆಲ್ರಿಗೂ ಅವಕಾಶ ಕೊಡಬೇಕು,
ಕಿತ್ಕೊಂಡು ಇಲ್ಲ ಇಲ್ಲಿ ಅಲ್ಲ, ಆಯ್ತು ಬಿಡ್ರಿ, ನೀವೇ ತಗೊಂಡ್ಬಿಡ್ರಿ
ತಡೀರಿ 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 ತಡೀರಿ
ಅವಕಾಶ ಕೊಡಿ, ನಮಗೂ ಎಲ್ಲರಿಗೂ
ಆಯ್ತಾ.
ತಡೀರಿ.
ಅವಕಾಶ ಕೊಡಿ.
ನಮಗೂ
ಪ್ರವಾಸಿಗರು,
ಹಾ
ಅವರೇ ಮಾತಾಡ್ತಾ ಇದ್ದಾರೆ.
ಎಲ್ಲಾ ಧರ್ಮೀಯ ಪ್ರವಾಸಿಗರು ಅಲ್ಲಿ ಹೋಗ್ತಾರೆ. ಕೆಲವರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಬೋದು, ಕೆಲವರು ಸೌಂದರ್ಯವನ್ನ ವೀಕ್ಷಿಸಿ ಅಲ್ಲಿನ ಕಲೆಯನ್ನ ವೀಕ್ಷಿಸಿ ಬರ್ಬೋದು, ಇತಿಹಾಸವನ್ನ ನೋಡಿ ಬರ್ಬೋದು.
ಹಾ ಹ್ಮ್ ಹ್ಮ್ ಹ್ಮ್
ಆ ತರ ಅಲ್ಲಿದೆ, ಅವಕಾಶ ಇದೆ, ಸರ್ವರಿಗೂ ಅವಕಾಶ ಇದೆ.
ಹ್ಮ್
ಹಂಗಿರ್ಬೇಕಾದ್ರೆ ನೀವು ಯಾರೋ ಬಿಜೆಪಿಗರು ಯಾರೋ ಅಪೋಸ್ ಮಾಡ್ತಾರೆ, ಧಾರ್ಮಿಕವಾಗಿ ಧಕ್ಕೆ ಆಗುತ್ತೆ ಅಂತ, ಅದೆಲ್ಲ ಸುಳ್ಳು.
ನಾನು ನಿಮಗೆ ಟೈಮ್ ಕೊಡ್ತೀನಿ ಸರ್, ಒಂದ್ಸಲ ಡಿಸ್ಟರ್ಬ್ ಮಾಡಬೇಡಿ.
ಅಲ್ಲಿನ ಅಲ್ಲಿನ ಬಿಜೆಪಿ ಸಂಸದರು ಅದನ್ನ welcome ಮಾಡಿದಾರ್ರಿ, JDS ನ ಹಿರಿಯ ನಾಯಕರು welcome ಮಾಡಿದಾರ್ರಿ.
ನೋಡಿ ನಟರಾಜ್ ಗೌಡ್ರೆ, ಒಂದ್ ವಿಚಾರ ಕೊಡಿ. ನೀವ್ ಹೇಳ್ದಂಗೆ Naada Habba ದಸರಾ ಹೌದು, ಆದ್ರೆ ಅದೇ ನಾಡ ಹಬ್ಬದಲ್ಲಿ ವೈದಿಕ ಆಚರಣೆಗಳು ಇನ್ನೂ ಜೀವಂತವಾಗಿದೆ. ವೈದಿಕ ಆಚರಣೆಗಳ ಮುಖಾಂತರವೇ ದಸರಾ ನಡೆಯೋದು. ಅಲ್ಟಿಮೇಟ್ ಆಗಿ ವೈದಿಕ ಆಚರಣೆಯಲ್ಲಿ ಆರಂಭ ಆಗುತ್ತೆ, ವೈದಿಕ ಆಚರಣೆಗಳಲ್ಲೇ ಮುಗಿಯತ್ತೆ ಅಲ್ವಾ?
ಆ ಧಾರ್ಮಿಕ ಆಚರಣೆ ನಡೀತದೆ, ಅದು ದೇವಸ್ಥಾನದಲ್ಲಿ ನಡೀತದೆ, ಅದು ಅರಮನೆಯಲ್ಲಿ ನಡೀತದೆ, ಬಹಳ ಕಡೆ ನಡೀತದೆ.
ಅದನ್ನೇ ಕೇಳಿ ಸರ್. ಇಲ್ಲಿ ಆ ಉದ್ಘಾಟನೆಗೆ ನೀವು ನಾನು ದೇವ್ರನ್ನೇ ನಂಬಲ್ಲ, ವಿಗ್ರಹನ ನಂಬಲ್ಲ ಅನ್ನೋರ್ನ ಕರ್ಕೊಬಂದ್ ಕೂರ್ಸಿದ್ರೆ ಹೆಂಗಾಗುತ್ತೆ ಅನ್ನೋದು ಪ್ರಶ್ನೆ ಸರ್.
ಆದರೆ ಏನು ತಪ್ಪಿಲ್ಲ, ಏನು ತಪ್ಪಿಲ್ಲ.
ತಪ್ಪಿಲ್ಲ.
ನೀವು ಹೇಳ್ತಾ ಇದ್ದೀರಿ ಇದು ಯಾರೋ ಪುರೋಹಿತರನ್ನೇ ಕರೆದು ಪೂಜೆ
ಹೇಳಿ ಪಾಷಾ ಅವರೇ.
ಮೇಡಮ್ ನೋಡಿ
ಮಾಡಿಸ್ಬೇಕು, ಇನಾಗ್ರೇಷನ್ ಮಾಡಿಸ್ಬೇಕು ಅನ್ನೋದು ಮಹಾಪರಾಧ ಆಗುತ್ತೆ.
ನೋಡಿ ಮೇಡಮ್ ಅವರೇ, ಈಗ ಅವರು Banu Mushtaq ಅವರು ಬಂದು
ನೋಡಿ ಮೇಡಮ್ ಅವರೇ, ಈಗ
ಹ್ಮ್ ಹ್ಮ್
ಭುವನೇಶ್ವರಿಯ ಚಿತ್ರಪಟಕ್ಕೆ ಅಥವಾ ಚಾಮುಂಡಿ ಮಾತೆಯ ಚಿತ್ರಪಟಕ್ಕೆ ಪುಷ್ಪಾರ್ಚನೆ ಮಾಡಿದರೆ ಅವರು ಐಡಲ್ ವರ್ಷಿಪ್ನ ಒಪ್ಕೊಂಡ್ರು ಅಂತ ಹೇಳಿ
ಪುಷ್ಪಾರ್ಚನೆ ಮಾಡಿ.
ಒಪ್ಕೊಂಡಂಗೆ. ಇದಕ್ಕೆ ಪಾಷಾ ಅವ್ರ ಹತ್ರ ಬರ್ತೀವಿ.
ಇದರಿಂದ ನಮಗೆ ಲಾಭ ಆಗುತ್ತೆ,
ಮೇಡಮ್
ಓಕೆ ಪಾಷಾ ಅವರೇ,
ನಷ್ಟ ಆಗೋದಿಲ್ಲ.
ಸ್ವಲ್ಪ ನೋಡಿ, ನಾನು ಈ ದೀಪಾಗಿ ಹೇಳಿ ನಾನು ಹೇಳ್ತೀನಿ.
ಪ್ಲೀಸ್ ಹೇಳಿ.
ಈಗ ನಾನು ದೇವಸ್ಥಾನಕ್ಕೆ ಹೋಗ್ತಾರೆ, ನನ್ನನ್ನು ಕರೀತಾರೆ. ನಮ್ಮ ಶಾಪ್ ಪಕ್ಕನೇ ಜೈನ್ ಟೆಂಪಲ್ ಇರೋದು, ಜೈನ್ ಮಂದಿರಕ್ಕೆ ನಾವು ಹೋಗ್ತೀವಿ. ಆದರೆ ನಮ್ಮದು ಹೋಗೋದು ಇದು ಹೆಂಗಿರುತ್ತೆ ಅಂದರೆ, ನಾವು ಹೋಗಿ ರೆಸ್ಪೆಕ್ಟ್ ಮಾಡ್ತೀವಿ, ನಾವು ಹೋಗ್ಬಿಟ್ಟು ಗೌರವಿಸ್ತೀವಿ.
ಗೌರವಿಸ್ತೀರಾ?
ಅವ್ರ ಜೊತೆಯಲ್ಲಿ ನಾವು ಸ್ವೀಟ್ ತಿಂತೀವಿ, ಎಲ್ಲ ಇದು ಹಬ್ಬ, ದೀಪಾವಳಿ ಹಬ್ಬ ಆಗಲಿ ಯಾವ ಹಬ್ಬ ಆಗಲಿ, ರಾಖಿಗಳು ಬಂದು ನನ್ನ ಕಟ್ತಾರೆ, ಅದಕ್ಕೇನು ಇದಿಲ್ಲ. ನೋಡಿ, ಇನ್ನೊಂದು ಏನಂದರೆ, ಅಲ್ಲಿ ಹೋಗಿದ ಮೇಲೆ ಬೇರೆ ರೆಸ್ಪೆಕ್ಟ್ ಕೊಟ್ಟು ಇದು ಮಾಡಿಬಿಟ್ಟು ಬಂದರೆ ಓಕೆ. ಅಲ್ಲಿ ಹೋಗ್ಬಿಟ್ಟು ಆರತಿ ಮತ್ತು ಪೂಜೆ ಏನನ್ನ ಮಾಡಿದ್ರೆ ನಮ್ಮ ಧರ್ಮ ಹೇಳುತ್ತೆ ಮೇಡಮ್.
ನಾವು ಕೊಡೋ ಪ್ರಸಾದವನ್ನ ನೀವು ಪ್ರಸಾದ ಅಂತ ತಿನ್ನಲ್ಲ, ಒಂದ್ ಸ್ವೀಟ್ ಅಂತ ತಿಂತೀರಾ ಅದಕ್ಕೆ ಅಲ್ವಾ?
ತಿನ್ಬೋದು ಸ್ವೀಟ್, ಅದೇ ಅದೇ ಕರೆಕ್ಟು,
ಏನ್ ಸರ್?
ಈಗ ಮೇಡಮ್ ಅವರೇ, ಒಂದು ನಿಮಿಷ, ಇಸ್ಲಾಂನಲ್ಲಿ, ಕುರಾನಿನಲ್ಲಿ, ಹದೀತ್ಗಳಲ್ಲಿ ರಾಖಿ ಹಬ್ಬದ ಉಲ್ಲೇಖ ಇದೆಯಾ?
ಅದು ನಿಜಾನೇ ನಿಜಾನೇ.
ಅದನ್ನ ಸಾದಿಕ್ ಪಾಷಾ ಅವರು ಕಟ್ಟಿಸ್ಕೊಂಡಾಗ
ಅದು ರಾಖಿ ಮುಸಲ್ಮಾನ್ ತಂಗಿದ್ ಬಿಡಿ ಬಿಡಿ
ಗೌರವಿಸ್ತಾರೆ,
ಇರೋ ಅವಾಗ ಶಿರ್ಕ್
ಬಿಡಿ, ಅದು
ಬರೀ
ಆಗಲ್ವಾ?
ನೋಡಿ ನೋಡಿ ನೋಡಿ,
ಗೌರವಿಸೋದು ಅದು ಭಾಸ್ಕರನ್
ಅವಾಗ ಸಾದಿಕ್
ಇನ್ನೊಂದು
ಅವರೇ.
ಪಾಷಾ ಅವರಿಗೆ ಶಿರ್ಕ್ ಆಗಲ್ವಾ?
ಅಲ್ಲಲ್ಲ ಅಲ್ಲ ಅಲ್ಲ, ರಾಖಿ ಹಬ್ಬ ಹೆಂಗೆ ಬಂದಿದೆ ಅದು ಸ್ವಲ್ಪ ತಿಳ್ಸ್ಕೊಳ್ಳಿ.
ಅವಾಗ ಧರ್ಮ ನಿಂದನೆ ಆಗೋದಿಲ್ವಾ? ಅವಾಗ ಧರ್ಮ ನಿಂದನೆ ಆಗೋದಿಲ್ವಾ?
ಮುಸಲ್ಮಾನ ಒಬ್ಬ
ಧರ್ಮ ನಿಂದನೆ ಆಗೋದಿಲ್ವಾ ಅವಾಗ?
ಅಲ್ಲ ಅಲ್ಲ, ಅದು ಕೇವಲ ಗೌರವದಿಂದ ರಿಸೀವ್
ಮುಸಲ್ಮಾನ ಒಬ್ಬ
ಕುರಾನಲ್ಲಿ ಇದೆಯಾ?
ಮಾಡ್ಕೊಳ್ತಾರೆ ಅವರು.
ಇದರಿಂದ ಇಲ್ಲ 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 ಇಲ್ಲ, ನಾನು ಹೇಳ್ತೀನಿ, ಇಲ್ಲ ನಾನು ಇಲ್ಲ ಇಲ್ಲ ಅದಿಲ್ಲ, ಅದಿಲ್ಲ, ಇಲ್ಲ ಅದು ಇದೇ ಅದು ಇಲ್ಲ ಶಿರ್ಕ್.
ಕುರಾನಲ್ಲಿ ರಾಖಿ ಬಗ್ಗೆ ಉಲ್ಲೇಖ ಇದೆಯಾ? ಶಾಹಿ ಮುಸ್ಲಿಂ ಅಲ್ಲಿ ಇದೆಯಾ? ಶಾಹಿ ಅಲ್ ಬುಖಾರಿಯಲ್ಲಿ ಇದೆಯಾ? ಫತ್ವಾ ಆಲಂಗೀರಲ್ಲಿ ಇದೆಯಾ? ಮತ್ತದು ಶಿರ್ಕ್, ಅದು ಹರಾಮ್. ಅದು ನನ್ನ ಪ್ರಕಾರ ನೀವು ರಾಖಿ ಕಟ್ಕೊಳ್ಳೋದು ಹರಾಮ್, ಅದು ಹರಾಮ್ ಅದು ನಿಮಗೆ.
ನಾನು ಹೇಳ್ತೀನಿ, ಅದು ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ನಾನು ನೋಡಿ ಅಲ್ಲ ಅಲ್ಲ ಇಲ್ಲ, ನೀ
ಹಿಂದೂಗಳ ಕೈಯಲ್ಲಿ ನೀವು ರಾಖಿ ಕಟ್ಸ್ಕೊಳ್ಳೋದು ಹರಾಮ್, ಅದು ಅದು ಹಲಾಲ್ ಅಲ್ಲ, ಅದು
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಫುಲ್ಲು
ಈಗ ನೋಡಿ, ಆ ಧಾರ್ಮಿಕ
ಒಪ್ಕೊಳ್ಳೋಣ.
ನನ್ನ ಮಾತೆ
ಭಾವನೆಗಳಿಗೆ
ಹರಾಮ್,
ಕೇಳ್ತಾ ಇಲ್ಲ, ನೀವು
ತಡೀರಿ ತಡೀರಿ ತಡೀರಿ
ಅದು
ಹೋಗ್ಬೇಡಿ,
ಹೇಳ್ತಾ ಇದ್ದೀರಾ.
ತಡೀರಿ ತಡೀರಿ.
ಮೇಡಮ್
ಹಾ
ಧಾರ್ಮಿಕ ಭಾವನೆಗಳಿಗೆ ಹೋಗ್ಬೇಡಿ, ಸಾಂಸ್ಕೃತಿಕ ಹಬ್ಬವಾಗಿ ನಾಡ ಹಬ್ಬವಾಗಿ ಸ್ವಾಗತ ಮಾಡಿ.
ಏನಂದ್ರೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ನಾವು ಬಾನು ಮುಷ್ತಾಕ್ಗೆ ಅಲ್ಲಿ ಹೋಗ್ಬೇಡ ಅಂತ ನಾವು ಹೇಳ್ತಾ ಇಲ್ಲ. ನಮಗೆ ಕನ್ಫ್ಯೂಸ್ ಇದೆ, ಅಲ್ಲಿ ಬಂದು ಏನು ಮಾಡ್ತಾರೆ, ಅಲ್ಲಿ
ಹಾ, ಇದನ್ನ ಹೇಳಿ ಸರ್,
ಏನು ಮಾಡಲ್ಲ.
ಅಲ್ಲಿ ಅಲ್ಲಿ ಕರೆದು ಏನು ಪೂಜೆ
ಉದ್ಘಾಟನೆ ಅಂದ್ರೆ ಏನ್ ಮಾಡಿಸ್ತೀರಾ ಸರ್?
ಅವರು ನಿಸಾರ್ ಅಹಮದ್ ಏನ್ ಮಾಡಿದ್ದಾರೆ, ಮಿರ್ಜಾ ಇಸ್ಮಾಯಿಲ್ ಅವ್ರು ಏನ್ ಮಾಡಿದ್ದಾರೆ,
ಮಾಡಿಸ್ತೀರಾ, ಇಲ್ಲ ಅಂದ್ರೆ ಕರೆದು ಹಾರ ಹಾಕ್ಬಿಟ್ಟು ವಾಪಸ್ ಕಳ್ತೀರಾ,
ಅದೇ ಏನ್ ಮಾಡ್ತೀರಾ ಹೇಳ್ಬಿಡಿ
ಅದನ್ನೇ ಮಾಡ್ತಾರೆ.
ರುಬ್ಬಿನ್ ಕಟ್ ಮಾಡ್ತಾರಾ, ಇಲ್ಲ ಅಂದ್ರೆ ಹಾರ ಹಾಕಿ ಕಳಿಸ್ತೀರಾ, ಅದೇ ಅದು ಮಾಡ್ತೀರಾ, ಇಲ್ಲ ಅಂದ್ರೆ ಅಲ್ಲಿ ಪೂಜೆ ಥಾಳಿ ಕೈನಲ್ಲಿ ಕೊಟ್ಬಿಟ್ಟು ಆರತಿ ಮಾಡಿ ಅಂತ ಹೇಳ್ತಾರೆ.
ಈಗ. ಹಾ ಹಾ, ರಿಬ್ಬನ್ ಟೇಪ್ ಕಟ್ ಮಾಡೋದು ನಾನ್ ಸುಮ್ನೆ ಉದಾಹರಣೆ ಕೊಟ್ಟಿದ್ದು ಸರ್, ಹಂಗಾಗಲ್ಲ ಅಲ್ಲಿ. ನಾನ್ ಸುಮ್ನೆ ಉದಾಹರಣೆ ಕೊಟ್ಟಿದ್ದು. ಆರತಿ ಮಾಡಿ ಅನ್ಲಿಲ್ಲ ಅಂದ್ರೂ ತಗೊಳ್ಳಿ ಅಂತಾರೆ, ತಗೊಳ್ತೀರಾ?
ಅದು ತಗೊಳ್ಳಿ ಅಂತ ಹೇಳ್ತಾರೆ.
ತಗೊಳ್ತೀರಾ?
ಅದು ತಗೊಳ್ಳೋದು ನಮ್ಮರಲ್ಲಿ ಹರಾಮು.
ಅದನ್ನ ಹೇಳಿ, ಅದನ್ನ ಹೇಳಿ.
ಅದನ್ನ ಹೇಳಿ.
ಏನ್ ಸರ್, ಯಾಕೆ ಸರ್ ಈಗ ನೀವು
ನೋಡ್ರಿ ಈಗ ಇಲ್ಲ ನೋಡ್ರಿ,
ಮೇಡಮ್, ನಾ ಮಾತಾಡ್ಬೇಕು ಮೇಡಮ್.
ಇಲ್ಲಿರುವ ಧರ್ಮದವರ
ನೀವು
ಮೋಸ್ಟ್ಲಿ ಡಿಬೇಟ್ ಮಾಡೋದಾದ್ರೆ ನಾವು ಮೋಸ್ಟ್ಲಿ ವೇಸ್ಟ್ ಅಂತ ಅನ್ಸುತ್ತೆ
ನಂಬಿಕೆಗೂ ದ್ರೋಹ, ಒಂಥರ ಮೋಸ ಮಾಡೋ ತರ ಮಾಡ್ತಾ ಇದ್ದೀರಿ, ಅವರ ಧಾರ್ಮಿಕ ನಂಬಿಕೆಗೂ ಮೋಸ ಮಾಡುವಂತಹ ಕಾಂಗ್ರೆಸ್ ಯಾಕೆ?
ಇಲ್ಲ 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 ನೋಡಿ, ಈಗ ನೀವು ಇದನ್ನ ಬಹಳ ಧಾರ್ಮಿಕವಾಗಿ ತುಂಬಾ ರಿಲಿಜಿಯಸ್ ಫಂಡಮೆಂಟಲಿಸ್ಟ್ಗಳು ಮಾತಾಡೋ ರೀತಿಯಲ್ಲಿ ಇದನ್ನು ತಗೊಂಡೋಗೋಕೆ ಸಾಧ್ಯ ಆಗೋದಿಲ್ಲ. ಈ Naada Habba ಅಂದರೆ 7 ಕೋಟಿ ಜನಗಳ ಹಬ್ಬ. ಈ ದಸರಾ ಹಬ್ಬ ಅನ್ನೋದು ಸರ್ವರು ಭಾಗಿಯಾಗಬೇಕಾದಂಥ ಹಬ್ಬ. ಇದು ಪರಂಪರೆನೇ ಸೃಷ್ಟಿಯಾಗಿದೆ, ಇದೇನು ಹೊಸದಾಗಿ ಏನು ಶುರು ಮಾಡ್ತಾ ಇಲ್ಲ, ಟಿಪ್ಪು ಕಾಲದಿಂದಲೂ ನಡ್ಕೊಂಡು ಬಂದಿದೆ. ಅವ್ರು ಗೌರವ ಕೊಡ್ತಾರೆ, ಪರಸ್ಪರ ಗೌರವ ಕೊಡೋದು.
ತಿಳಿ ನೀರ್ನಂತಿದ್ದ ದಸರಾವನ್ನ ಕೆಸರ ಕಲ್ಸೋದ್ ಯಾಕೆ ಸರ್ ಕಾಂಗ್ರೆಸ್ನವರ ಮನಸ್ಥಿತಿನ ಇದು?
ಕೇಳಿ ನೋಡಿ, ಇಲ್ಲ ಇಲ್ಲ, ನೀವು ಇದು ತಪ್ಪು ಮಾಹಿತಿ, ನೀವು ಹೇಳ್ತಾರೋ ಮಾಹಿತಿ ತಪ್ಪಿದೆ. ಯಾಕಂದ್ರೆ ಧಾರ್ಮಿಕವಾಗಿ ಧಾರ್ಮಿಕ ಆಚರಣೆ ನಡೀತದೆ. ನಾನು ಎರಡು ಭಾಗ ಹೇಳಿದೆ. ಒಂದು ನೀವು ಹೇಳ್ದಲ್ಲ ಏನೋ ವೈದಿಕ ಪರಂಪರೆಯಲ್ಲಿ ನಡೀತದೆ ಅಂತ, ಅದು ದೇವಸ್ಥಾನದಲ್ಲಿ ನಡೀತದೆ, ಅರಮನೆಯಲ್ಲೂ ಅದು ನಡೀತದೆ.
ಮೇಡಮ್. ನಾವು ಮಾತಾಡ್ಬೇಕು ಮೇಡಮ್, ದಯವಿಟ್ಟು.
ಆದರೆ ಇದು ಸಾರ್ವಜನಿಕವಾಗಿ ಎಲ್ಲರನ್ನೂ ಪಾಲ್ಗೊಳ್ಳುವಂತೆ ದಸರಾ ಮೆರವಣಿಗೆಯನ್ನ, ಈ ಅದ್ದೂರಿ ಮೆರವಣಿಗೆಯನ್ನ, ಅಲ್ಲಿ ವಸ್ತು ಸಂಗ್ರಹಾಲಯನ್ನ, ಮ್ಯೂಸಿಯಂನ, ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡೋಕ್ಕೆ ಎಲ್ಲರೂ ಬರಬೇಕು, ಎಲ್ಲರೂ ಭಾಗವಹಿಸ್ಬೋದು.
ಅವರೇ ಮಾತಾಡ್ತಾ ಇದ್ದಾರೆ ಅಲ್ಲಿ.
ದೇವಸ್ಥಾನಗಳಿಗೆ ಹೋಗಿ ಯಾರು ಮಂಗಳಾರತಿ ಪೂಜೆಯನ್ನು ಮಾಡ್ಕೊಂಡು ಕೂತ್ಕೊಳ್ಳಲ್ಲ ಯಾರನ್ನು, ಆಯ್ತಾ? ಇದು ಒಂದು ಸಾಂಸ್ಕೃತಿಕ ಹಬ್ಬವಾಗಿ ಎಲ್ಲರನ್ನೂ ಒಳಗೊಂಡಿದೆ. ಇದು
ಮುಂದಿನ ವರ್ಷ ಕಾಂಗ್ರೆಸ್ನವರು
ಮೇಡಮ್, ಸರ್ ಒಂದ್ ನಿಮಿಷ ಸರ್, ನಾವು ಮಾತಾಡ್ಬೇಕು
ಸೌಹಾರ್ದ ಹಬ್ಬವಾಗಿದೆ,
ಲಾಸ್ಟ್ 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 ಲಾಸ್ಟ್
ಅವರೇ ಮಾತಾಡ್ತಾ ಇದ್ದಾರೆ ಅಲ್ಲಿ.
ಎಲ್ಲರನ್ನೂ ಒಳಗೊಳ್ಳೋ ಹಬ್ಬ ಆಗಿದೆ.
ನಟರಾಜ್ ಗೌಡ್ರೆ, ಒಂದ್ ನಿಮಿಷ.
ಸುಮ್ಮನೆ
ಬರೀ ಒಂದ್ ಕಾಮೆಂಟ್ ಕೊಟ್ಬಿಟ್ಟು
ಅವಕಾಶ ಕೊಡಿ,
ಸಂಕುಚಿತ ಮನೋಭಾವದವರು
ಸುಮ್ಮನೆ ಕುತ್ಕೊಂಡಿದ್ರೆ ಹೆಂಗಾಗತ್ತೆ ಅಲ್ಲಿ
ಇಲ್ಲಿ ಅವಕಾಶ ಕೊಡಿ ಇವ್ರಿಗೊಂದು.
ಮುಂದಿನ ವರ್ಷ ಇರೀ ಒಂದ್ ನಿಮಿಷ.
ಸಂಕುಚಿತ ಮನೋಭಾವ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ.
ಮುಂದಿನ ವರ್ಷ ಉಡುಪಿಯಲ್ಲಿರುವ ಶ್ರೀಕೃಷ್ಣ ಮಠದ ಪೇಜಾವರ ಶ್ರೀಗಳಿದಾರಲ್ಲ, ಅವ್ರ ಕೈಯಲ್ಲಿ ಉದ್ಘಾಟನೆಯನ್ನ ಮಾಡಿಸ್ಲಿ ಕಾಂಗ್ರೆಸ್ನವ್ರು. ಮುಂದಿನ ವರ್ಷ ನಾವು ಕಾಯ್ತಿರ್ತೀವಿ.
ಅಲ್ಲ, ಅವ್ರು ಯಾರು ಈ ಥರ ಮನವಿ ಕೊಡ್ಬೋದು, ಈ ಥರ ಸಲಹೆಗಳು ಕೊಡ್ಬೋದು. ಯಾಕಂದ್ರೆ ನಾಡಲ್ಲಿ ಪೇಜಾವರ ಶ್ರೀಗಳು ಸಾಧನೆಯನ್ನು ಮಾಡಿದ್ದಾರೆ, ಜನಗಳಿಗೆ ಸೇವೆ ಮಾಡ್ತಾ ಇದ್ದಾರೆ, ಸೇವೆಗಳನ್ನ ಮಾಡ್ತಾ ಇದ್ದಾರೆ.
ಮಾಡಿಸ್ತಿದ್ರೆ ಬಿಡಲ್ರಿ ನಿಮ್ಮನ್ನ.
ಅವ್ರೊಬ್ಬರೇ ಅಲ್ಲ ರೀ, ಬಹಳ ಜನ ಇದ್ದಾರೆ ಆ ಥರದವರು. ಆ ಥರ ಈಗ ನೀವ್
ಅವ್ರ ಸೇವೆ ಇಲ್ಲ ಸಮಾಜಕ್ಕೆ.
ಈಗ
ಹೇಳ್ತೀರಿ, ಈಗ ಅವ್ರು ಬಂದು ಸಿದ್ಧಗಂಗಾ ಮಠದಲ್ಲಿ ಮಾಡಿ ಅಂತ, ನಾನು ಬಂದು ಚುಂಚನಗಿರಿ ಮಠದಲ್ಲಿ
ಮೇಡಮ್ ನೋಡಿ,
ಸೆಪ್ಟೆಂಬರ್ 5ನೇ ತಾರೀಕು, ಸೆಪ್ಟೆಂಬರ್ 5ನೇ ತಾರೀಕು ನಿಮ್ಮ ಧರ್ಮದಲ್ಲಿ ಒಬ್ಬ ಪ್ರವಾದಿಯೊಬ್ಬರ 1500 ವರ್ಷದ ಜನ್ಮದಿನ ಆಚರಣೆ ಮಾಡ್ತಾ ಇದ್ದೀರಾ.
ಮಾಡಿದ್ದೀನಿ, ಅದೆಲ್ಲ ಇದ್ದೇ ಇರ್ತವೆ ಅಂತವು.
ಹೌದು ಹೌದು
ದೇಶದ ಮೂಲ ಮೂಲೆಯಿಂದ ಈ ಸೂಫಿ ಸಂತರನ್ನೆಲ್ಲ ಕರೆಸ್ತಾ ಇದ್ದೀರಿ ಅಲ್ವಾ?
ಹೌದು, ಹೌದು,
ಯಾಕೆ ನಮ್ಮ ಹಿಂದೂ ಧರ್ಮದವ್ರನ್ನು ಕರೆಸಿ ಒಂದು ಭಾಷಣ ಎಲ್ಲ ಮಾಡಿಸ್ಬಾರ್ದು ಸರ್?
ಇದ್ದಾರೆ ಇದ್ದಾರೆ, ಅದರಲ್ಲಿ ಇದ್ದಾರೆ ಇದ್ದಾರೆ.
ಅಂದ್ರೆ ಪ್ರಮುಖ ಪಾತ್ರ, ಅದೇ ಪ್ರಮುಖ ಪಾತ್ರ ವಹಿಸಕ್ ನಮ್ಮವ್ರನ್ನ ಯಾಕೆ ಸರ್ ಕರೆಸಬಾರ್ದು?
ಹೆಸರು ಇನ್ನೂ ಇದು ಮಾಡಲಿಲ್ಲ, ಇದ್ದಾರೆ. ಇಲ್ಲ, ಇದ್ದಾರೆ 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 ಅಲ್ಲಿ ಅಲ್ಲಿ ಇಲ್ಲ, ಹೆಸರು ಇನ್ನೂ ಇದು ತೀರ್ಮಾನ
ಯಾರನ್ನ ಕರೆಸ್ತಾ ಇದ್ದೀರಾ?
ಎಲ್ಲ ಲೆಫ್ಟಿಸ್ಟ್ಗಳು ಇರ್ತಾರೆ, ಹಿಂದೂಗಳನ್ನ ದೇವರುಗಳನ್ನ ಬೈಯೋರನ್ನ ಅವರು ಲಿಸ್ಟ್ ಮಾಡಿ ಇಟ್ಕೊಂಡಿರ್ತಾರೆ.
ಮಾಡಲಿಲ್ಲ. ಬರ್ತಾರೆ, ಬಂದು ಸ್ಪೀಚ್ ಹೇಳ್ತಾರೆ. ಪರವಾದಿ ಬಗ್ಗೆ ಅವರು ಹೇಳೋರು ಇದ್ದಾರೆ, ಬರ್ತಾ ಇದ್ದಾರೆ.
ಓಕೆ.
ಅದು ಎಲ್ಲಿಗೆ ಸೇರಿಸಿ ಮಾಡ್ತಾರೆ. ಕ್ರಿಶ್ಚಿಯನ್ಸ್ ಇದ್ದಾರೆ, ಸಿಖ್ಗಳು ಇದ್ದಾರೆ, ಮತ್ತು ಅಲ್ಲಲ್ಲ ಭಾಷೆನೇ ಭಾಷೆನೇ.
ಬಂದು ಊಟ ಮಾಡ್ಕೊಂಡೋಗ ಕರಿಬೇಡಿ ಸರ್, ಪ್ರಮುಖ ಪಾತ್ರ ವಹಿಸಕ್ ಕರೀರಿ ಅಂತ.
ಅಲ್ಲಿ ಏನಾಗುತ್ತೆ, ಅಲ್ಲಿ ಏನೋ ನಾವು ಪ್ರೇಯರ್ ಮಾಡ್ತೀವ?
ಏನಾಗುತ್ತೆ ನೀವೇ ಹೇಳ್ಬೇಕು.
ನಾವು ಪ್ರೇಯರ್ ಮಾಡಲ್ಲ. ಅದು ಅಲ್ಲಿ ಒಂದು ಫಂಕ್ಷನ್ ನಡೆಯೋದು ಅಷ್ಟೇ. ಈಗ ಹೇಗೆ ಯಾವ ಥರ ಬರ್ಡೇ ಫಂಕ್ಷನ್ ನಡೆಯುತ್ತೆ ಅದೇ ನಡೆಯೋದು ಅದು.
ಓಕೆ.
ಇದು ಅಂದರೆ ನೋಡಿ, ಅದು ಎಲ್ಲ ಒಂದು ಕಡೆ ಸೇರಿ ಒಂದು ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಅಂದರೆ ಇದು ಮಾಡಬೇಕು ಅಂತ ಇದಿಲ್ಲ ನಮ್ಮರಲ್ಲಿ. ಏನೋ ಒಂದು ಮಾಡ್ತಾ
ಓಕೆ,
ಮೇಡಮ್?
ಇದ್ದಾರೆ, ಮಾಡಲಿ.
ಗೋ it ಸರಿ.
ನಟರಾಜ್ ಗೌಡರು ಫಂಡಮೆಂಟಲಿಸಮ್, ಸೆಕ್ಯುಲರಿಸಮ್ ಅಂತೆಲ್ಲ ತುಂಬಾ ಮಾತಾಡ್ತಾರೆ ಮೇಡಮ್. ಅಲ್ಲಿ ಕೇರಳದಲ್ಲಿ ಬೇರೆ ಫಂಡಮೆಂಟಲಿಸಮ್, ಇಲ್ಲಿ ಬೇರೆ ಸೆಕ್ಯುಲರಿಸಮ್. ಅದು ಅವ್ರದ್ದು ಅದು ಎರಡು ಮಾತುಗಳು ಬೇರೆ ಬೇರೆ ಇರುತ್ತೆ. ನಾ ಹೇಳೋದು ಇಲ್ಲಿ ಯಾರಿಗೂ ಲಾಭ, ನನಗೆ ಲಾಭ ಆಗುತ್ತೆ ನಿನಗೆ ನಷ್ಟ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಧಾರ್ಮಿಕ ಧಕ್ಕೆಗಳಿಗೆ ಇದ್ ಮಾಡಬೇಡಿ, ಇದ್ ಮಾಡಂತ. ಹಾಗಾದ್ರೆ ಹಿಂದೂಗಳ ಆಸ್ತಿ ಚಾಮುಂಡಿ ಬೆಟ್ಟ ಅಲ್ಲ ಅಂದ್ರೆ ಮುಜರಾಯಿ ಇಲಾಖೆಗೆ ಯಾಕೆ ಹೋಯ್ತದು? ಮುಜರಾಯಿ ಇಲಾಖೆ ಆ ದುಡ್ಡನ್ನ ಯಾಕೆ ತಗೊಂತೀರಾ? ಸರ್ಕಾರ ಉಪಯೋಗಿಸ್ಕೊಳ್ತಲ್ಲ, ಯಾಕೆ ಉಪಯೋಗಿಸ್ಕೊಂತೀರಾ? ಅದಕ್ಕೆ ಏನಾದ್ರು ಪ್ರಶ್ನೆ ಆಯ್ತಾ? ಮತ್ತೆ ಇವ್ರು ಹೇಳ್ತಾ ಇದ್ರು, ನಾವ್ ಹೇಳ್ತಾ ಇರೋದು ಮೊಸರನ್ನ ಕೆಸರು ಮಾಡಬೇಡಿ ಅಂತ. ನೀವ್ ಯಾಕ್ರಿ ಚೆನ್ನಾಗಿ ನಡೀತಾ ಇರುವಂತ ದಸರಾನ ಕೆಸರು ಮಾಡ್ಕೊಂಡು ಜಾತಿ ಜಾತಿಗಳ ಬಗ್ಗೆ ಇದ್ ಮಾಡ್ಕೊಂತ ಇದ್ದೀರಾ ಮೇಡಮ್?
ಕೆಸರು ಹೆಂಗಾಗತ್ತೆ? ಮೊಸರು ಕೆಸರು ಹೆಂಗಾಗತ್ತೆ ದಸರಾಗೆ Banu Mushtaq ಅವ್ರನ್ನ ಕರ್ಸಿದ್ರೆ?
ಈಗ ಸಾದಿಕ್ ಪಾಷ ಅವ್ರು ಹೇಳ್ತಾ ಇದ್ರು, ನಾವು ಪ್ರಸಾದವನ್ನು ಸ್ವೀಟ್ ಆಗಿ, ಅವರು ಸ್ವೀಟ್ ಆಗಿ ತಗೋತೀವಂತ. ದೇವಸ್ಥಾನದೊಳಗಡೆ ಹೋಗ್ಬೇಕಾದಾಗ ಅದು ಸ್ವೀಟ್ ಆಗೇ ಇರುತ್ತೆ. ದೇವಿಗೆ ಅರ್ಚನೆ ಮಾಡಾದ್ಮೇಲೆ ಅದು ಯಾರೇ ತಗೊಂಡ್ರು ಅದು ಪ್ರಸಾದನೇ. ಅದು ಒಪ್ಪುತ್ತಾ ನೀವು? ಒಪ್ಕೊಂತೀರಾ ನೀವು ಅದಲ್ಲಿ?
ಇಲ್ಲ ಇಲ್ಲ, ಒಪ್ಪಲ್ಲ,
ಅದನ್ನೇ ಮತ್ತೆ ಅದನ್ನೇ ಹೇಳ್ಬೇಕು ಜನರಿಗೆ. ನೀವು ಅದಲ್ಲಿ ಸುಮ್ ಸುಮ್ಮನೆ ಹೇಳ್ತಾ ಇರ್ಬಾರ್ದಲ್ಲಿ.
ಒಪ್ಪಲ್ಲ ನಾವು.
ಆಯ್ತು, ನಿಧಾನ ನಿಧಾನ.
ದೇವಸ್ಥಾನಕ್ಕೆ ಹೋಗೋ ಗಂಟೆ ಅದು ಸ್ವೀಟು, ದೇವರಿಗೆ ಅರ್ಚನೆ ಮಾಡಾದ್ಮೇಲೆ ಯಾರೇ ತಗೊಂಡ್ರು ಅದು ಪ್ರಸಾದ. ಪ್ರಸಾದ ತಗೊಳ್ಳೋದು ನಿಮ್ಮಲ್ಲಿ ಇದೆಯಾ?
ಇಲ್ಲ, ಪ್ರಸಾದ
ಇದೆಯಾ?
ಅದೇನ್
ನಾವು ತಗೊಳ್ಳಲ್ಲ, ಸ್ವೀಟ್
ಪ್ರಸಾದ ತಗೊಳ್ಳೋದು ಇದೆಯಾ?
ದೊಡ್ಡ ವಿಷಯ ಅಂತ ಮಾತಾಡ.
ಅಂತ ತಗೊಳ್ತೀವಿ.